ಇದು ಹರ್ಬಲ್ 99 Anna apple ಅಂತ. ಇದು ಲೈಟ್ ಬ್ರೌನಿಶ್ ಅಂಡ್ ರೆಡ್ ಬರುತ್ತೆ. ನಮ್ಮ ತೋಟದಲ್ಲಿ 14 ತಿಂಗಳಲ್ಲಿ ಸೇಪೆ ಬೆಳೆದಿದ್ದೀನಿ. ಇನ್ನೊಂದು 18 ತಿಂಗಳಲ್ಲಿ ಇನ್ನೊಂದು ಕ್ರಾಪು ಹಾಕಿದ್ದೀನಿ. ಇದು ಪ್ಲಾಂಟೇಶನ್ ಯಾವ ರೀತಿ ಮಾಡಬೇಕಂದ್ರೆ 10 ಅಡಿಗೆ 10 ಅಡಿ ಸಾಲು, 10 ಅಡಿಗೆ 10 ಅಡಿಗೆ ಒಂದು ಗಿಡ. Anna apple 45 degree temperature ಇದ್ರೇನು ಆಗುವಂಥ ಬೆಳೆ ಹಾಕಿರೋದು. ಜಮ್ಮು ಕಾಶ್ಮೀರ ಇದು ಎಲ್ಲ ಸೀಸನ್ ಮುಗ್ದಿದ ಮೇಲೆ ನಮ್ದು ಬರುತ್ತೆ. ಈಗ ವೆದರ್ ಬಂದ್ಬಿಟ್ಟು 45 ಡಿಗ್ರಿನೂ ಆಗುತ್ತೆ, 38ನಿಂದ ಸ್ಟಾರ್ಟ್ ಆಗುತ್ತೆ, 35 ಡಿಗ್ರಿ ಹೋಗುತ್ತೆ. ಒಂದೊಂದು ಸ್ಟೇಟ್ಗೆ ಒಂದೊಂದು ಥರ ಟೆಂಪ್ರೇಚರ್ ಇರುತ್ತೆ. 30ರಿಂದ 60 70 ವರ್ಷನೂ ಲೈಫ್ ಇದೆ ಅಂತ ಇದ್ದಾರೆ. ಸ್ಟಾರ್ಟಿಂಗು 18 ತಿಂಗಳಿಗೆ ಒಂದು ಗಿಡಕ್ಕೆ 5 kg ಇಡ್ತೀವಿ ಸರ್. ನಾಲ್ಕನೇ ವರ್ಷ ಬಂದ್ಬಿಟ್ಟು 20ರಿಂದ 25 kg target ಇದೆ ಸರ್. ಸೇಪೆ ತೈವಾನ್ ಪಿಂಕ್ ಸೇಪೆ ಬೆಳೆದಿದ್ದನ್ನು ನೋಡಿದ್ದೀರಾ. ಆದರೆ ನಾನು ನಮ್ಮ ತೋಟದಲ್ಲಿ 14 ತಿಂಗಳಲ್ಲಿ ಸೇಪೆ ಬೆಳೆದಿದ್ದೀನಿ. ಇನ್ನೊಂದು 18 ತಿಂಗಳಲ್ಲಿ ಇನ್ನೊಂದು ಕ್ರಾಪು ಇದೇ ಸಾಲಲ್ಲಿ ಮಧ್ಯದಲ್ಲಿ ಹಾಕಿದ್ದೀನಿ. ಇದೇನು ಹೂವಿನ ಗಿಡ ಅಲ್ಲ ಸರ್, ಇದು ಬಂದ್ಬಿಟ್ಟು apple, Anna apple. 45 degree temperature ಇದ್ರೇನು ಆಗುವಂಥ ಬೆಳೆ ಹಾಕಿರೋದು. 30ರಿಂದ 60 70 ವರ್ಷನೂ ಲೈಫ್ ಇದೆ ಅಂತ ಇದ್ದಾರೆ. ನಮ್ಮ ಭಾಗದಲ್ಲಿ ಇದಕ್ಕೆ 25-30 ವರ್ಷ ಲೈಫ್ ಇದೆ ಅಂತ ಹೇಳ್ತಾ ಇದ್ದಾರೆ. ಇದು 18 ತಿಂಗಳಲ್ಲಿ ಕ್ರಾಪ್ ಸ್ಟಾರ್ಟ್ ಆಗುತ್ತೆ ಸರ್. ಇದು ರೈತರಿಗೆ ಯಾವುದೇ ಕಾರಣಕ್ಕೂ ಒಂದು ಬೆಳೆ ಬಂದಿಲ್ಲ ಅಂದರೆ ಇನ್ನೊಂದು ಬೆಳೆ ಬರೋದಕ್ಕೆ ನಾನು ಇದೇ ಸಾಲು ಮಧ್ಯ Anna apple ಬೆಳೆದು ತೋರಿಸ್ಬೇಕು. ಈ ಬೆಳೆ ಕೈ ಕೊಟ್ರೇನೋ ಈ ಬೆಳೆಯಲ್ಲಿ ನಾನು ಕ್ರಾಪ್ ತೆಗಿಬೇಕು. ನಾನು apple ಏನಕ್ಕೆ ಹಾಕಿದ್ದೀನಿ ಅಂದರೆ ಆಪಿಲೂ ಒಳ್ಳೆ ವರ್ಲ್ಡ್ ವ್ಯಾಲ್ಯೂನೂ ಇದೆ, ಬಟ್ಟು ಇಂಡಿಯಾನಾಗೂ ಒಳ್ಳೆ ವ್ಯಾಲ್ಯೂಯೇಷನ್ ಇದೆ. ಬಟ್ ಎಲ್ಲರೂ ತಿನ್ನುವಂಥ ಕಾಮನ್ನು ಇದು ಫ್ರೂಟು. ಬಟ್ಟು ನಮ್ಮ ಈ ವೆರೈಟಿಯಲ್ಲಿ ಏನು ಡಿಸೀಸು ನಮ್ಮ ಭಾಗಕ್ಕೆ ಆಗ್ದಂಗೆ ನೀಟಾಗಿ ಸೈಂಟಿಸ್ಟ್ಗಳು ಇದು ಮಾಡಿ ಮಾಡಿರೋದು. ತುಂಬ ರೈತರು ನಮ್ಮ ಭಾಗದಲ್ಲಿನೂ ಬೆಳೆದಿದ್ದಾರೆ. ಬೆಂಗಳೂರು ಹತ್ರ ಆಗ್ಬೋದು, ತೆಲಂಗಾಣ ಆಗ್ಬೋದು, ಆಂಧ್ರ ಪ್ರದೇಶ ಆಗ್ಬೋದು, ನಮ್ಮ ಉತ್ತರ ಕರ್ನಾಟಕದಲ್ಲಿನೂ ಬೆಳೆದಿದ್ದಾರೆ. ಎಲ್ಲ ತೋಟ ವಿಸಿಟ್ ಮಾಡಿ ನೋಡಿ ಹಾಕಿದ್ದೀನಿ ಸರ್. ಇದು ಸೇಪೆನೂ ಬೇಕು, ಆಪೆಲೂ ಬೇಕು. ನಾನು ಬೆಳೆದು ತೋರಿಸ್ಬೇಕು, ರೈತರು ಬೆಳೆದು ತೋರಿಸ್ಬೇಕು ಸರ್. ಈ ರೀತಿ ಸರ್ apple ಬಂದುಬಿಟ್ಟು ನಾವು ಬೆಳೆಯುವಂಥ apple ಇವಾಗ ನಾವು ಏನು ಹಾಕಿದ್ದೀವಿ, ಈ ಆಪಲ್ಗೆ ಅನ್ಸೀಸನಲ್ಲಿ ಬರುವಂಥ apple ಸರ್. ಇವಾಗ ಹಿಮಾಚಲ್ ಪ್ರದೇಶ, ಉತ್ತರಾಖಂಡು, ಜಮ್ಮು ಕಾಶ್ಮೀರ, ಫಾರಿನ್ ಕಂಟ್ರೀಸ್ ಎಲ್ಲ ಆ ಸೀಸನ್ ಮುಗ್ದಿದ ಮೇಲೆ ನಮ್ಮದು ಇಲ್ಲಿ ಸೌತಲ್ಲಿ ಬರುವಂಥ apple ಸರ್ ಇದು. ಅದರಿಂದ ನಿಮ್ಮ ಮಾರ್ಕೆಟ್ ವ್ಯಾಲ್ಯೂ ಒಳ್ಳೆ ಸಿಗುತ್ತೆ. ನಮ್ಮ ಆಲ್ ಇಂಡಿಯಾನಾಗ ಬೆಳೆಯೋದು ಇದು ಆಪಲ್ಗೆ ಬೆಲೆ ಚೆನ್ನಾಗಿದೆ. ಅಲ್ಲಿ ಜಮ್ಮು ಕಾಶ್ಮೀರ ಇದು ಎಲ್ಲ ಸೀಸನ್ ಮುಗ್ದಿದ ಮೇಲೆ ನಮ್ಮದು ಬರುತ್ತೆ. ನಮ್ಮದು ಯಾವುದಂದರೆ ಆಂಧ್ರ ಪ್ರದೇಶ, ತೆಲಂಗಾಣ, ತಮಿಳ್ನಾಡು ಮತ್ತು ರಾಜಸ್ಥಾನ. ಇದು ಬಂದ್ಬಿಟ್ಟು ಅನ್ನ ವೆರೈಟಿ ಆಗಬೇಕು. ಯಾಕಂದರೆ ನಮಗೆ ವೆದರ್ ಬಂದುಬಿಟ್ಟು 45 ಡಿಗ್ರಿನೂ ಆಗುತ್ತೆ, 38ನಿಂದ ಸ್ಟಾರ್ಟ್ ಆಗುತ್ತೆ, 35 ಡಿಗ್ರಿ ಹೋಗುತ್ತೆ. ಒಂದೊಂದು ಸ್ಟೇಟ್ಗೆ ಒಂದೊಂದು ಥರ ಟೆಂಪ್ರೇಚರ್ ಇರುತ್ತೆ. ಅದು ಅನ್ಸೀಸನಲ್ಲಿ ಬರುವಂಥ ಇದು ಹರ್ಬಲ್ 99 Anna apple ಅಂತ. ಇದು ಲೈಟ್ ಬ್ರೌನಿಶ್ ಅಂಡ್ ರೆಡ್ ಬರುತ್ತೆ, ಬಟ್ ಅನ್ಸೀಸನಲ್ಲಿ ಬರುತ್ತೆ. ಅದರಿಂದ ಜಮ್ಮು ಕಾಶ್ಮೀರ, ಹಿಮಾಚಲ ಅದೆಲ್ಲ ಆಗಿದ್ಮೇಲೆ ನಮ್ಮದು ಬರೋದ್ರಿಂದ ನಮಗೆ ಇದು ಒಳ್ಳೆ ರೇಟ್ ಸಿಕ್ಕುತ್ತೆ. ಆ ಒಂದು ಇದರಿಂದ ಇದನ್ನು ನಾವು ಮಾಡಿದ್ದೀವಿ. ತುಂಬ ಕಡೆ ರಿಸರ್ಚ್ ಮಾಡಿ ಹೋಗಿ ತೋಟಗಳಿಗೆ ವಿಸಿಟ್ ಮಾಡಿ ಸಕ್ಸಸ್ ಆಗಿರೋದನ್ನು ಕಂಡು ಕೇಳಿ ಬೇರೆ ರೈತರನ್ನ ಮಾಡಿದ್ದೀನಿ ಸರ್. ಸೇಪೆನೂ ಬೆಳೆದಿದ್ದೀನಿ, ನೆಕ್ಸ್ಟು ಆಪಿಲನ್ನು ಬೆಳಿತೀನಿ ಸರ್. ಇದೇ ರೀತಿ ಬೆಳೆದು ತೋರಿಸಿ ಬನ್ನಿ ರೈತರಿಗೆ. ನಾನು ಟ್ರೈನಿಂಗ್ ತೊಗೊಂಡಿದ್ದೀನಿ ಇದ್ರ ಬಗ್ಗೆ, ಸೇಬೆ ಬಗ್ಗೆನೂ ಸ್ವಲ್ಪ ಟ್ರೈನಿಂಗ್ ತೊಗೊಂಡಿದ್ದೆ. 2-2.5 ವರ್ಷ ಇದು ಮಾಡಿದೆ. ಇದರಲ್ಲೂ ಒಂದು 8 ತಿಂಗಳು ಎಕ್ಸ್ಪೀರಿಯನ್ಸ್ ಆಗಿದೆ. ತೆಗ್ದಿದ್ದೀನಿ ಹೆಂಗೆ ಬೆಳೆಸ್ಬೇಕು, ಯಾವ ರೀತಿ ಬೆಳೆಸ್ಬೇಕು, ಏನು ಇದಕ್ಕೂ ಕೊಟ್ಟಿಗೆ ಗೊಬ್ಬರ ಹಾಕಿದ್ದೀವಿ, ಇದಕ್ಕೂ ಆರ್ಗಾನಿಕಾಗಿ ಬೆಳೆಸ್ಬೇಕು ಅಂತೇಳಿ ಒಂದು ಇದು ಇದೆ ಸರ್. ಇದು ನಮ್ಮ ನರ್ಸರಿ. ಇದು ಕೈಯಲ್ಲಿರೋದು apple ಗಿಡ. ಇದು ಹರ್ಬಲ್ 99 Anna apple ಅಂತ. ಇದು ಡೋರ್ಸೆಟ್ ಸರ್. ಇದು ಡೋರ್ಸೆಟ್ಟು ಹರ್ಬಲ್ 99. ಇದು ಒಂದು ಎಕ್ಸಾಂಪಲ್ ಒಂದು 100 ಗಿಡ ಹಾಕಿದ್ದೀರಾ ಅಂದರೆ ಇದೊಂದು 20-25 ಗಿಡ ಹಾಕ್ಕೋಬೇಕು ಸರ್. ಪೋಲಿನೇಷನ್ ಆಗುತ್ತೆ ನಮ್ಮ ವೆದರ್ಗೆ.
ಅಂದರೆ
ಪೋಲಿನೇಷನ್ ಅಂದರೆ ಇದು ಹೂ, ಈ ಹೂವು ಈ ಹೂವದ್ದು ಪೋಲಿನೇಷನ್ ಆಟೋಮೆಟಿಕ್ಕಾಗಿ ಆಗುತ್ತೆ. ಅಂದರೆ ಇದು ಕಾಯಿ ಬಿಡುತ್ತೆ, ಇದು ಒಳ್ಳೆ ಇಳುವರಿ ಬರುತ್ತೆ. ಅಂದರೆ ಎರಡೂ ಸೇಮ್ ಇಳುವರಿ. ಅಂದರೆ ಇದು ಕಾಂಬಿನೇಷನಾಗಿ ಆಗಬೇಕು ನಮ್ಮ ವೆದರ್ಗೆ. ಇಲ್ಲಿಗೆ ಕಾಂಬಿನೇಷನಾಗಿ ಹಾಕಿದ್ರೆ ಒಳ್ಳೆ ಇಳುವರಿ ಬರುತ್ತೆ ಆಪಲಲ್ಲಿ. ಕೆಲವ್ರಿಗೆ ಗೊತ್ತಾಗಲ್ಲ, ಬರೀ ಒಂದು ವೆರೈಟಿ ಹಾಕ್ಬಿಡ್ತಾರೆ, ಅದು ಕ್ರಾಪ್ ಬಂದಿಲ್ಲ ಅಂದರೆ ಇದಾಗುತ್ತೆ. ಇದು ಕಾಂಬಿನೇಷನ್ ಸರ್. ಇದಕ್ಕೆ ಇದು ನೀವು ಒಂದು 1000 ಗಿಡ ಹಾಕಿದ್ದೀರಾ, ಆ 1000 ಗಿಡದಲ್ಲಿ ನೀವು ಇದು ಒಂದು ಮ್ಯಾಕ್ಸಿಮಮ್ ಒಂದು 100, 125 ಗಿಡ ಅಲ್ಲಲ್ಲಲ್ಲಿ ಸಾಲು ಬಿಟ್ಟು ಸಾಲು, ಇಲ್ಲ ಸಾಲಲ್ಲಿ ಒಂದು ಗಿಡ ಬರೋ ಥರ ನಟ್ಕೋಬೇಕು. ಇದು ಪ್ಲಾಂಟೇಷನ್ ಯಾವ ರೀತಿ ಮಾಡಬೇಕಂದ್ರೆ 10 ಅಡಿಗೆ 10 ಅಡಿ ಸಾಲು, 10 ಅಡಿಗೆ 10 ಅಡಿಗೆ ಒಂದು ಗಿಡ. ನೀವು ಬರೀ ಇದೇ ಮಾಡ್ತೀರಾ ಅಂದರೆ, ಇಲ್ಲ ನೀವು ಸೇಪೆ ಮತ್ತು apple ಎರಡು ಸಕ್ಸಸ್ಫುಲ್ ಇದಾಗತ್ತೆ, ಏನು ಡಿಸೀಸ್ ಆಗಲ್ಲ. ಆವಾಗಲೇ ಹೇಳ್ದಂಗೆ ನಾನು ಲಾಸ್ಟ್ ಟೈಮ್ ಹೇಳ್ದಂಗೆ ನೀವು ಹಾಕ್ಬೇಕಂದ್ರೆ 12 ಅಡಿಗೆ 12 ಅಡಿ ಸಾಲು ಹಾಕ್ಕೊಂಡು ಇದು ಒಂದು ಸಾಲು, ಅದು ಒಂದು ಸಾಲು, ಆ ರೀತಿ ಬೆಳೆದ್ರೆ ಇನ್ನೂ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ನಾನು ಮಾಡಿರೋ ಹಂಗೆ ಸೇಪೆ 12 ಅಡಿಗೆ 12 ಅಡಿಗೆ ಸೇಪೆ ಹಾಕ್ಕೊಂಡು ಸೆಂಟ್ರಲ್ಲಿ ಇದೊಂದು ಸಾಲು ಟೈಪಲ್ಲಿ ನೆಟ್ಕೊಂಡು ಹೋಗ್ಬೋದು ನೀವು. ಆ ರೀತಿ ಮಾಡ್ಕೋಬೋದು. ಎರಡು ರೀತಿಯಲ್ಲಿನೂ ಹಾಕಿ ಇದು ಮಾಡಿ ಇದರಲ್ಲಿ ಬೇಕಂದರೆ ಇದು ಮಾಡ್ಬೋದು ಸರ್. ರೈತರು ಒಳ್ಳೆ ಇದಾಗುತ್ತೆ. ಇವಾಗ ಇದು ನಟ್ಟಿರೋದು ನಾವು 4 ದಿನ ಮಾತ್ರ ಆಗಿದೆ ಸರ್ ಗಿಡ.
ಓಕೆ.
18 ತಿಂಗಳಿಗೆ ಇದು ಕ್ರಾಪಿಗೆ ಬಿಡ್ತೀವಿ.
ಹಾಂ.
18 ತಿಂಗಳಿಗೆ ಇಳುವರಿ ಬಂದುಬಿಟ್ಟು ಸ್ಟಾರ್ಟಿಂಗು 18 ತಿಂಗಳಿಗೆ ಒಂದು ಗಿಡಕ್ಕೆ 5 kg ಇಡ್ತೀವಿ ಸರ್. ಆಮೇಲೆ ವರ್ಷ ವರ್ಷ 5 kgನಿಂದ 10 kg ಆಗುತ್ತೆ. 4ನೇ ವರ್ಷ ಬಂದುಬಿಟ್ಟು 20ರಿಂದ 25 kg target ಇದೆ ಸರ್. ಗಿಡ ಹೆಂಗೆ ಬೆಳೀತದೆ ಹಂಗೆ. ತಿರ್ಗಾ 4 ವರ್ಷ ಆಗಿದ್ಮೇಲೆ 40 kg ಬಿಡ್ತೀವಿ, 5 ವರ್ಷಕ್ಕೆ 50 kg ಬಿಡ್ತೀವಿ. ಆ ರೀತಿ ಇದು ತುಂಬ ಗಾತ್ರದಲ್ಲಿ ಬೆಳೆಯುವಂಥ ಗಿಡ ಸರ್ ಇದು. ಸೇಪೆ ಇದೇ ಸ್ಟೇಜಲ್ಲಿ ಇದ್ರೇನು ಗಿಡ ಆಲ್ಮೋಸ್ಟ್ ನೋಡಿ ಇಲ್ಲಿ ನೋಡಿ ನೋಡಿ ನೋಡ್ತಾ ಇದ್ದೀರಲ್ಲ, ಆ ನೆಟ್ವರ್ಕ್ ಹೋಗುತ್ತೆ. ಬಟ್ ಇದು ಹಿಂಗೆಲ್ಲ ಸರ್, ಸ್ವಲ್ಪ ಜಾಸ್ತಿ ಮರದ ಟೈಪಲ್ಲಿ ಬರುವಂಥ apple ಇದು.
ಓಕೆ.
ಇದಕ್ಕೆ ಮೈಂಟೈನ್ ಮಾಡೋ ಅಷ್ಟು ಲೈಫ್ ಬರುತ್ತೆ ಸರ್.
ಓಕೆ.